ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಆಗ್ಲೇಬೇಕು, ವೀಕ್ ಮ್ಯಾನ್ಯಲ್ ಆಗ್ಲೇಬೇಕು, ಸರಿನಾ? ಎಲ್ಲ
ಯಾಕೆ ಸರ್ ನೀವು ಹಿಂಗೆ ಮೋಸ ಮಾಡಿದ್ರಿ?
ಸರ್, ಅವೆಲ್ಲ ಬಿಡ್ರಿ, ನಾವ್ ಹೇಳೋದ್ ಕೇಳಿ ಸರ್.
ಖಾಲಿ ಮಾಡಿದಿರಾ? ಅಲ್ಲಿ ರಿಪೋರ್ಟ್ ನೋಡಿದಿರಾ ನೀವು?
ಚಿಕ್ಕಬಳ್ಳಾಪುರದ ಅಭಯ ಖಾಸಗಿ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದಾಗಿ ರೋಗಿಯೊಬ್ಬರು ಸಾವನ್ನಪ್ಪಿರುವ ಆಘಾತಕಾರಿ ಘಟನೆಯೊಂದು ವರದಿಯಾಗಿದೆ. ಈ ಘಟನೆಯಿಂದ ಆಕ್ರೋಶಗೊಂಡ ಕುಟುಂಬಸ್ಥರು ಆಸ್ಪತ್ರೆಯ ಎದುರು ಶವವನ್ನಿಟ್ಟು ಪ್ರತಿಭಟನೆ ನಡೆಸಿದ್ದಾರೆ. ಸ್ಥಳದಲ್ಲಿ ಗಲಾಟೆಯ ಸನ್ನಿವೇಶ ಸೃಷ್ಟಿಯಾಗಿದ್ದು, ಪೊಲೀಸರು ಪರಿಸ್ಥಿತಿಯನ್ನ ನಿಯಂತ್ರಿಸಲು ಹರಸಾಹಸ ಪಡುವಂತಾಗಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಆಕಲಹಳ್ಳಿ ಗ್ರಾಮದ ಐವತ್ತೆರಡು ವರ್ಷದ ಬೀರಪ್ಪ ಎಂಬ ರೋಗಿಯೊಬ್ಬರು ಈ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿದ್ದಾರೆ ಎಂದು ಆರೋಪಿಸಲಾಗಿದೆ. ಈ ಘಟನೆಯಿಂದ ಕುಪಿತಗೊಂಡ ಮೃತನ ಕುಟುಂಬಸ್ಥರು ಮತ್ತು ಸಂಬಂಧಿಕರು ಆಸ್ಪತ್ರೆಯ ಎದುರು ಶವವನ್ನಿಟ್ಟು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಬೀರಪ್ಪ ಅವರು ಟಿಬಿ ಕಾಯಿಲೆಗೆ ಚಿಕಿತ್ಸೆ ಪಡೆಯಲು ಅಭಯ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಕುಟುಂಬಸ್ಥರ ಪ್ರಕಾರ ಆಸ್ಪತ್ರೆಯ ವೈದ್ಯರು ಬೀರಪ್ಪ ಅವರಿಗೆ ಮೂರು ಬಾರಿ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. ಆದರೆ ಈ ಚಿಕಿತ್ಸೆಯಿಂದ ಯಾವುದೇ ಪ್ರಯೋಜನವಾಗದೇ ಇದ್ದಿದ್ದರಿಂದ ಆಸ್ಪತ್ರೆಯು ಹದಿಮೂರು ಲಕ್ಷ ರೂಪಾಯಿಗಳ ಬಿಲ್ ವಿಧಿಸಿದೆ ಎಂದು ಆರೋಪಿಸಲಾಗಿದೆ. ಇದಾದ ಬಳಿಕ ಬೀರಪ್ಪ ಅವರ ಆರೋಗ್ಯ ಸ್ಥಿತಿ ಗಂಭೀರವಾದಾಗ ಅಭಯ ಆಸ್ಪತ್ರೆಯ ವೈದ್ಯರು ಅವರನ್ನ ಮುದ್ದೇನಹಳ್ಳಿಯ ಸತ್ಯಸಾಯಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಆದರೆ ಸತ್ಯಸಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಬೀರಪ್ಪ ಅವರು ಇಂದು ಸಾವನ್ನಪ್ಪಿದ್ದಾರೆ. ನಮ್ಮ ತಂದೆಗೆ ಸರಿಯಾದ ಚಿಕಿತ್ಸೆ ಕೊಡದೆ ಮೂರು ಬಾರಿ ಆಪರೇಷನ್ ಮಾಡಿ ಹದಿಮೂರು ಲಕ್ಷ ರೂಪಾಯಿ ಬಿಲ್ ಮಾಡಿದ್ದಾರೆ. ಆಸ್ಪತ್ರೆಯ ವೈದ್ಯರು ಸಾಯುವ ಹಂತಕ್ಕೆ ತಂದು ಕೊನೆಗೆ ಸತ್ಯಸಾಯಿ ಆಸ್ಪತ್ರೆಗೆ ಕಳುಹಿಸಿದ್ದಾರೆ. ಇದು ಸಂಪೂರ್ಣ ವೈದ್ಯರ ನಿರ್ಲಕ್ಷ್ಯ. ನಾವು ಈ ಆಸ್ಪತ್ರೆಯ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸುತ್ತೇವೆಂದು ಆರೋಪಿಸಿದ್ದಾರೆ.
ತಿಮ್ಮನಹಳ್ಳಿಯಿಂದ ನಮ್ಮ ತಂದೆಯವ್ರಿಗೆ ವರ್ಷದ ಹಿಂದೆ ಕ್ಯಾನ್ಸರ್ ಥರ ಆಗಿತ್ತು. ಪ್ರಶಾಂತ್ ಸರೇ ನೋಡಿ ಕ್ಯಾನ್ಸರ್ ಇದೆ ಅಂತ ಹೇಳಿದರು. ನಾನು ಬೆಂಗಳೂರು ಟ್ರೀಟ್ಮೆಂಟು ಕೊಡಿಸ್ಬೇಕು ಅಂದರು ನಮ್ಗೆ ಅಲ್ಲಿ ಹೋಗಿ ಬರೋಕ್ಕಾಗಲ್ಲ ಸರ್, ಇಲ್ಲೇ ನೋಡಿ ಬೆಂಗಳೂರು ಡಾಕ್ಟ್ರ್ ಕರೆಸಿ ಕರೆಸಿ ನೋಡ್ತಿದ್ರು. ರೇಡಿಯೇಷನ್ ತೊಗೊಬೇಕು ಅಂದರು ಫಸ್ಟು ರೇಡಿಯೇಷನ್ಗೂ ಆಫೀಸಿಗೆ ಬರೆದ್ರು, ಅಲ್ಲೇ ತೋರಿಸ್ಕೊಂಬಂದ್ರಿ. ಅದಾದಮೇಲೆ ಆಪ್ರೇಷನು ಮಾಡಿದ್ರು ಎಂಟು ತಿಂಗಳ ಹಿಂದೆಗಡೆ. ಆಪ್ರೇಷನ್ ಆದಮೇಲೆ ಈ ಕೀಮೋ ರೇಡಿಯೇಷನ್ ಅವ್ರು ಹೇಳಿ ಏನು ಹೇಳಿದಾರೋ ಅದೇ ಪ್ರಕಾರ ಮಾಡ್ಕೊಂಬಂದು ಈಗ ಮತ್ತೆ ಈ ಬ್ಯಾಗ್ ಹಾಕಿದ್ರು, ಬ್ಯಾಗ್ ಒಳಗಡೆ ಹಾಕೋದಕ್ಕೆ ಅವರೇ ಟೆಸ್ಟ್ ಮಾಡಿ ಎಲ್ಲನೂ ಹೇಳಿ ಒಳಗಡೆ ಹಾಕ್ಬೋದು ಅಂದ್ಬಿಟ್ಟು ಅವರೇ ಕೊಟ್ಟಿರೋ ಡೇಟಿಗೆ ಬಂದು ಆಪ್ರೇಷನ್ ಮಾಡ್ತಿದ್ದೀರಿ. ಆಪ್ರೇಷನ್ ಆದಮೇಲೆ ಮೂರು ದಿನ ಆದಮೇಲೆ ಹೊಟ್ಟೆ ಊದ್ಕೊಂಡಿದೆ, ಹೊಟ್ಟೆ ನೋವು, ಹೊಟ್ಟೆ ಊತ ಎಲ್ಲ ಬಂದಿದೆ. ಆದ್ರೂ ಅವ್ರೇನು ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ. ಅದು ಹಂಗೆ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಅಂತ ಎಂಟು ದಿನ ಮುಂದಕ್ಕೆ ತಳ್ಳಿದ್ರು. ಎಂಟನೇ ದಿನ ಸ್ಕ್ಯಾನ್ ಮಾಡಿ ನೋಡಿದಾಗ ಕರುಳು ಮುಂಚೆ ಮಾಡಿರೋ ಆಪ್ರೇಷನ್ ಹತ್ರ ಕರುಳು ಓಪನ್ ಮಾಡಿ ಇನ್ಫೆಕ್ಷನ್ ಬಾಡಿ ಫುಲ್ಲು ಸ್ಪ್ರೆಡ್ ಆಗಿ ನರಕ ಅನುಭವಿಸಿ ಇವತ್ತಿಗೆ ಸಾವನ್ನಪ್ಪಿದ್ದಾರೆ. ಅಷ್ಟಾಗೋದಕ್ಕೆ ಯಾಕೆ ಬಿಟ್ಟರು? ಅದಾದಮೇಲೆ ಮತ್ತೆ ವೆಂಟಿಲೇಟರ್ಗೆ ಹಾಕ್ಕೊಂಡು ಆಪ್ರೇಷನ್ ಇಮಿಡಿಯೇಟ್ ಮಾಡಬೇಕು ಅಂತೇಳಿ ವೆಂಟಿಲೇಟರ್ಗೆ ಹಾಕ್ಕೊಂಡು ಆಪ್ರೇಷನ್ ಮಾಡಿ ನಾಲ್ಕು ದಿನ ಇಲ್ಲಿ ಇಟ್ಕೊಂಡು ನಾಲ್ಕನೇ ದಿನ ಮುದ್ದೇನಹಳ್ಳಿ ಕಳಿಸ್ಕೊಟ್ಟಿದ್ದಾರೆ. ಮುದ್ದೇನಹಳ್ಳಿ ಎರಡು ಆಪ್ರೇಷನ್ನು, ಇಪ್ಪತ್ತ ಎರಡನೇ ತಾರೀಕು ಒಂದು ಆಪ್ರೇಷನ್ನು, ಮೂರನೇ ತಾರೀಕು ಮತ್ತೆ ಸಿವಿಯರ್ ಆಪ್ರೇಷನ್ ಎರಡೂ ಮಾಡಿ ಕ್ಲೀನ್ ಮಾಡಿ ಕಾಲ ಹತ್ರ ಎಲ್ಲೆಲ್ಲಾಗಿದೆಯೋ ಎಲ್ಲ ಕಡೆ ಓಪನ್ ಮಾಡಿ ಕ್ಲೀನ್ ಮಾಡಿದ್ದಾರೆ. ಮಾಡಿ ಇಲ್ಲಿಂದ ಇಲ್ಲಿ ಆಗಲ್ಲ, ಇದನ್ನ ಮುಂದೆ ಮುಂದೆ ಇನ್ನೂ ಜಾಸ್ತಿ ಟ್ರೀಟ್ಮೆಂಟ್ ಕೊಡಬೇಕು, ಇಲ್ಲಿದ್ರೆ ನಿಮ್ಗೆ ದುಡ್ಡು ಜಾಸ್ತಿ ಆಗ್ತೈತೆ, ಅಲ್ಲಿ ಕಮ್ಮಿ ಆಗ್ತೈತೆ, ನಾನು ಬಂದು ನೋಡ್ತೀನಿ, ಅಲ್ಲಿ ನಾನು ಮಾತಾಡಿದ್ದೀನಿ ಡಾಕ್ಟರ್ಸ್ನ, ಇಲ್ಲಿ ದುಡ್ಡು ಜಾಸ್ತಿ, ನಿನ್ಗೆ ದುಡ್ಡು ಯಾಕೆ ಕಳ್ಕೊಂತೀಯ, ಟ್ರೀಟ್ಮೆಂಟ್ ಇಲ್ಲಿ ಕೊಡೋದದೇ ಅಲ್ಲಿ ಕೊಡೋದದೇ, ನಾನು ಅಲ್ಲಿ ಡಾಕ್ಟರ್ನ ಮಾತಾಡ್ತೀನಿ, ನಾನು ಬಂದು ಮಾತಾಡ್ತೀನಿ, ನಾನು ನೋಡ್ತೀನಿ ಅಂತೇಳಿ ಅಲ್ಲಿ ಕಳಿಸ್ಕೊಟ್ಟು ಮಾರನೇ ದಿನ ಬಂದ್ಬಿಟ್ಟು ಅವ್ರಿಗೆ ಅವ್ರು ಕನ್ವಿನ್ಸ್ ಮಾಡ್ಬಿಟ್ಟು ಪ ರಿಮೂವ್ ಮಾಡ್ಬಿಟ್ಟು ಮನೆಗೆ ಕಳಿಸ್ಬಿಡಿ ಉಳಿಯಲ್ಲ ಅಂತ ಅಲ್ಲಿರೋ ಡಾಕ್ಟರ್ಸ್ಗೆ ಹೇಳ್ಬಿಟ್ಟು ಬಂದಿದ್ದಾರೆ. ಯಾಕೆ ಈ ಥರ ಮಾಡಿದ್ರು? ವರ್ಷದಿಂದ ನಾವು ತೋರಿಸಿದ್ರಲ್ವಾ, ಈ ಹೊಟ್ಟೆ ಊದ್ಕೊಂಡಾಗ ಯಾಕೆ ಟ್ರೀಟ್ಮೆಂಟ್ ಕೊಡಲಿಲ್ಲ, ಯಾಕೆ ನೋಡಲಿಲ್ಲ? ಸ್ಕ್ಯಾನ್ ಮಾಡಿದಿದ್ರೆ ಆಗಲೇ ಗೊತ್ತಾಗಿರೋದಲ್ಲ.
ಸರ್, ಹೊಟ್ಟೆ ಊದ್ಕೊಂಡಿದ ತಕ್ಷಣ ನಾವ್ ಹೇಳಿದ್ರೆ ಡಾಕ್ಟರ್
ಹೊಟ್ಟೆ ಊದ್ಕೊಂಡು ಅವ್ರಿಗೆ ಉಸಿರಾಟಕ್ಕೆ ಹಾರ್ಟಿಗೆ ತೊಂದರೆ ಆಗೋವರೆಗೂ ತಳ್ಳಿದ್ದಾರೆ. ಅದಾದ್ಮೇಲೆ I C you shift ಮಾಡಿ ಅಲ್ಲಿ ಒಂದಿನ ತಳ್ಳಿ ಅದಾದ್ಮೇಲೆ ಸ್ಕ್ಯಾನಿಂಗ್ ಮಾಡಿ ನೋಡಿದ್ರು. ಅಲ್ಲಿವರೆಗೂ ಯಾಕೆ ನೆಗ್ಲೆಕ್ಟ್ ಮಾಡಿದ್ರು? ನಾವು ಯಾಕೆ ಏನೋ ದುಡ್ಡು ಕೊಟ್ಟಿಲ್ವಾ? ಇದುವರೆಗೂ ಹದಿಮೂರು ಲಕ್ಷ ಖರ್ಚು ಮಾಡಿದ್ದೀನಿ. ಸ್ಕ್ಯಾನಿಂಗ್ ಏನು ಒಂದು ಏಳು ಏಳು ಸಾವಿರ ಎಂಟು ಸಾವಿರ ಖರ್ಚು ಮಾಡೋಕೆ ನಾನು ಹಿಂದಕ್ಕೆ ಹೋಗಿದ್ನಾ? ಮೆಡಿಸನ್ ಇಲ್ಲಿ ಸಿಗ್ಲಿಲ್ಲ ಅಂತ ಬೇರೆ ಕಡೆ ಬರ್ಕೊಡೋರು. ಆದರೂ ಚಿಕ್ಕಬಳ್ಳಾಪುರ ಅಲ್ಲ ಅಂದ್ರು ಬೇರೆ ಕಡೆ ಆದರೂ ತರಿಸ್ಕೊಟ್ಟಿದ್ದೀನಿ. ನಾನು ಯಾವ್ದು ಯಾವುದಕ್ಕಾದ್ರೂ ತರಿಸ್ಕೊಡಲ್ಲ ಅಂತ ಹೇಳಿದ್ದೀನಿ, ಯಾವುದೋ ತಂದು ಕೊಟ್ಟಿಲ್ವಾ? ಇದುವರೆಗೂ ಒಂದು ಏಳು ಎಂಟು ಸಾರಿ ಬ್ಲಡ್ ಕೇಳಿದ್ದಾರೆ, ಇಲ್ಲಿ ಸಿಕ್ಕಿಲ್ಲ. ನಾಲ್ಕೈದು ಸಾರಿ ಬೆಂಗಳೂರಿಗೂ ಹೋಗಿ ಬಂದಿದ್ದೀನಿ, ಬೆಂಗಳೂರಲ್ಲೂ ಬ್ಲಡ್ ತರಿಸ್ಕೊಟ್ಟಿದ್ದೀನಿ. ಯಾವುದಕ್ಕಾದ್ರೂ ಈಗ ಕೇಳಿರೋ ಟೈಮ್ ನಾನು ಏನೊಂದು ಮೆಡಿಸನ್ ತಂದು ಕೊಟ್ಟಿಲ್ಲ, ನೀನು ಡಿಲೇ ಮಾಡಿದ್ಯಪ್ಪ, ಅದಕ್ಕೆ ಈ ಥರ ಆಗಿದೆ ಅನ್ನೋದಕ್ಕೆ ನಾನು ಕಾರಣ ಕೊಡಲಿ. ಈ ಥರ ಆಗಕ್ಕೆ ಕಾರಣ ಏನು ಅಂತ ನಾನು ಕೇಳ್ತಾ ಇದ್ದೀನಿ. ಸರ್, ಫಸ್ಟು ಮೂರ್ತಿ ನರ್ಸಿಂಗ್ ಹೋಮಲ್ಲಿದ್ದಾಗ ನೋಡ್ತಾ ಇದ್ದಿದ್ದು, ಅಲ್ಲಿಂದ ಟ್ರೀಟ್ಮೆಂಟ್ ಶುರು ಮಾಡಿರೋದು. ಅದಾದ ಮೇಲೆ ಅಲ್ಲಿದ್ದಾಗಲೇ ರೇಡಿಯೇಷನ್ಗೆ ಬರ್ಕೊಟ್ಟಿದ್ರು. ಅಲ್ಲಿಂದ ಇಲ್ಲಿಗೆ ಅಭಯ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ಮೇಲೆ ಬಂದು ಇಲ್ಲಿ ತೋರಿಸಿ ಆಪ್ರೇಷನ್ ಮಾಡ್ತಿರೋದು. ಅದೇ ಡಾಕ್ಟ್ರೇ ಅವರೇ ನೋಡಿರೋದು. ಇಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಒಬ್ಬರೇ ಡಾಕ್ಟ್ರೇ ನೋಡಿರೋದು. ಅವರು ಬೇರೆ ಡಾಕ್ಟರ್ಸ್ನ ಕರೆಸಿ ನೋಡ್ಸಿದ್ದಾರೆ. ಅವರವರು ಏನು ಮಾತಾಡಿದಾರೆ ಏನು ಮಾಡಿದಾರೋ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನಾನು ಕೇಳ್ತಿರೋದು ಇಷ್ಟ, ನಮ್ಮ ಅಪ್ಪನಿಗೆ ಇಷ್ಟು ಸೀರಿಯಸ್ ಆಗೋವರೆಗೂ ಯಾಕೆ ನಮ್ಗೆ ಟ್ರೀಟ್ಮೆಂಟ್ ಕೊಡಲಿಲ್ಲ? ನಾನು ವರ್ಷದಿಂದ ತೋರಿಸಿದ್ದೀನಲ್ವಾ, ಯಾಕೆ ಈ ಥರ ನನಗೆ ಮೋಸ ಮಾಡಿದ್ರು ಅಂತ ನಾನು ಕೇಳ್ತಾ ಇದ್ದೀನಿ.
ಕುಟುಂಬಸ್ಥರ ಆಕ್ರೋಶದಿಂದ ಆಸ್ಪತ್ರೆಯ ಎದುರು ಗಲಾಟೆಯ ಸನ್ನಿವೇಶ ಸೃಷ್ಟಿಯಾಗಿದೆ. ಆಸ್ಪತ್ರೆಯ ಗೇಟ್ನಲ್ಲಿ ನೂಕು ನುಗ್ಗಲು ಪ್ರಾರಂಭವಾಗಿದ್ದು, ಪೊಲೀಸರು ಕುಟುಂಬಸ್ಥರನ್ನ ನಿಯಂತ್ರಿಸಲು ತೀವ್ರ ಶ್ರಮ ಪಡುತ್ತಿದ್ದಾರೆ. ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಪೊಲೀಸ್ ಠಾಣೆ ಅಧಿಕಾರಿಗಳು ಆಗಮಿಸಿದ್ದು, ಪರಿಸ್ಥಿತಿಯನ್ನ ಶಾಂತಗೊಳಿಸಲು ಪ್ರಯತ್ನಿಸುತ್ತಿದ್ದಾರೆ. ಖಾಸಗಿ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಸರಿಯಾದ ಚಿಕಿತ್ಸೆ ನೀಡದೆ ಅತಿಯಾದ ಬಿಲ್ ವಿಧಿಸುವ ಆರೋಪಗಳು ಈ ಹಿಂದೆಯೂ ಕೇಳಿಬಂದಿವೆ.
ಹೇಳಬೇಕು ಅಂದರೆ ಅವ್ರಿಗೆ ರೋಗಿಗೆ ಆ, ದೊಡ್ಡ ಕರುಳಿನ ಕ್ಯಾನ್ಸರ್ ಸಮಸ್ಯೆ ಇತ್ತು. ಆ ಕ್ಯಾನ್ಸರ್ಗೆ ಆಪ್ರೇಷನ್ನು ಇದೇ ಆಸ್ಪತ್ರೆಯಲ್ಲಿ ಸೆಪ್ಟೆಂಬರ್ ಒಂದನೇ ತಾರೀಕು ಮಾಡಲಾಗಿತ್ತು. ಅದಾದಮೇಲೆ ಅವರು ಇಲ್ಲೇ ಬಂದು ಕೀಮೊಥೆರಪಿ ಅಂತ ಇಂಜೆಕ್ಷನ್ಸ್ ಎಲ್ಲ ತೊಗೊತಾ ಇದ್ರು. ಅದ್ರ ನಂತರ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಮೋಷನ್ ಬರೋಕ್ಕೆ ಟೆಂಪ್ರರಿ ಆಗಿ ಆ, ಹೊಟ್ಟೆ ಹತ್ರ ಆ, ಕರಳು ತಂದಿಟ್ಟಿದ್ವಿ. ಅದನ್ನು ಕ್ಲೋಸ್ ಮಾಡಬೇಕು ಅಂತೇಳಿ, ಅದು ಕ್ಲೋಸ್ ಮಾಡಲಿಕ್ಕೆ ಏನೇನು ಟೆಸ್ಟ್ಗಳು ಮಾಡಬೇಕು, ಸಿ ಟಿ ಸ್ಕ್ಯಾನು, ಕೊಲೋಸ್ಕೋಪಿ ಎಲ್ಲ ಮಾಡಿ ಅದಾದಮೇಲೆ ಅದು ಕ್ಲೋಸ್ ಮಾಡಲಾಗಿತ್ತು. ಕ್ಲೋಸ್ ಮಾಡಿದ್ಮೇಲೆ ಒಂದು ವಾರ ಹತ್ತು ದಿವಸಕ್ಕೆ ಅವ್ರಿಗೆ ಸ್ವಲ್ಪ ಹೊಟ್ಟೆ ಉಬ್ಬರ ಕಾಣಿಸ್ಕೊಳಕ್ಕೆ ಶುರು ಆಯಿತು. ಒಂದು ವಾರದ ಟೈಮ್ಗೆ ಹೊಟ್ಟೆ ಉಬ್ಬರ ಕಾಣಿಸ್ಕೊಳಕ್ಕಾಗಿ ನಾವು ಫಸ್ಟ್ ಸ್ಕ್ಯಾನಿಂಗ್ ಮಾಡಿದ್ವಿ. ಸ್ಕ್ಯಾನಿಂಗ್ ಮಾಡಿದಾಗ ಸ್ವಲ್ಪ ನೀರು ಥರ ತುಂಬಿದೆ ಅಂತ ಬಂತು. ಅದಾದಮೇಲೆ ಒಂದು ದಿವಸ ಎರಡು ದಿವಸಕ್ಕೆ ಅದು ಇಂಪ್ರೂವ್ಮೆಂಟ್ ಕಾಣದೇ ಇದ್ದಾಗ ಸಿ ಟಿ ಸ್ಕ್ಯಾನ್ ಮಾಡಿದ್ವಿ. ಸಿ ಟಿ ಸ್ಕ್ಯಾನ್ ಮಾಡಿದಾಗ ಅದು ಮುಂಚೆ ಆಪ್ರೇಷನ್ ಮಾಡಿ ಫಸ್ಟ್ ಸೆಪ್ಟೆಂಬರ್ ಒಂದನೇ ತಾರೀಕು ಏನು ಆಪ್ರೇಷನ್ ಮಾಡಿದ್ವಿ, ಆ ಆಪ್ರೇಷನ್ ಮಾಡಿರೋಂಥ ಜಾಗ ಏನು ಕೂಡಿಸಿದ್ವಿ, ಅದು ಆ ಜಾಗದಿಂದ ಸ್ವಲ್ಪ ಲೀಕೇಜ್ ಅಂತ ಸ್ಟಾರ್ಟ್ ಆಗಿ ಅಲ್ಲಿಂದ ಸ್ವಲ್ಪ ಇನ್ಫೆಕ್ಷನ್ ಅಂತ ಆಗಿತ್ತು. ಆ ಇನ್ಫೆಕ್ಷನ್ ಕಡಿಮೆ ಮಾಡಲಿಕ್ಕೆ ಮತ್ತೆ ಆಪ್ರೇಷನ್ ತೊಗೊಂಡು ಅದು ಇನ್ಫೆಕ್ಷನ್ ಎಲ್ಲ ಕ್ಲಿಯರ್ ಮಾಡಿ ಆ, ಮತ್ತೆ ಟೆಂಪ್ರರಿ ಆಗಿ ಮೋಷನ್ ಬರೋ ಜಾಗನ ಹೊಟ್ಟೆಯಲ್ಲಿ ಇಟ್ಟು ಬಂದ್ವಿ. ಅದಾದಮೇಲಿಂದ ಪೇಷಂಟು I C ಯುಲಿ ಇತ್ತು ಅಂತ ಇದ್ದರು. ಸೆಪ್ಸಿಸ್ ಅಂತ ಆಗಿತ್ತು. ಸೆಪ್ಸಿಸ್ ಅಂದರೆ ಇನ್ಫೆಕ್ಷನ್ ಅಂತ ಹೇಳಿ. ಆ ಇನ್ಫೆಕ್ಷನಿಂದ ಅವ್ರು ಹೊರಗಡೆ ಬರಲಿಕ್ಕೆ ಆ್ಯಂಟಿಬಯೋಟಿಕ್ ಇದು ಕೊಡ್ತಾ ಇದ್ವಿ. ಆ, ಸ್ವಲ್ಪ ಮಟ್ಟಿಗೆ ಚೇತರಿಕೆ ಕಂಡು ಬಂತು ಎರಡನೇ ದಿವಸಕ್ಕೆ. ಬಟ್ ಮೂರು ನಾಲ್ಕನೇ ದಿವಸಕ್ಕೆ ಮತ್ತೆ ಇಂಪ್ರೂವ್ಮೆಂಟ್ ನಾವು ಅನ್ಕೊಂಡ ಮಟ್ಟಿಗೆ ಆಗಲಿಲ್ಲ. ಸೊ ಅದು ಆಗದೇ ಇದ್ದಾಗ ಮತ್ತೆ I C U ಇನ್ನೂ ಸ್ವಲ್ಪ ಹೆಚ್ಚಿನ ದಿವಸ ಬೇಕಾಗ್ಬೋದು ಅಂತೇಳಿ ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ ಬೇರೆಡೆಗೆ ನಾವು ಆ, ಕಡಿಮೆ ದರದಲ್ಲಿ ಅಥವಾ ಫ್ರೀಯಾಗಿ ಆಗುವಂಥ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ವಿ. ಶಿಫ್ಟ್ ಮಾಡಿದಾಗ ಅಲ್ಲೂ ಒಂದು ಮೂರು ದಿವಸ ನೋಡಿ, ಇಲ್ಲ ಆಗೋದಿಲ್ಲ, ಇನ್ನು ಅವ್ರು ಚೇತರಿಸ್ಕೊಳೋ ಸಂಭವ ಇಲ್ಲ ಅಂತಂದಾಗ, ಇಲ್ಲ ಇನ್ನೂ ಒಂದು ನಾಲ್ಕು ದಿವಸ ನೋಡಿ ಅಂತ ರಿಕ್ವೆಸ್ಟ್ ಮಾಡಿ ಮಾಡಲಾಗಿ ಅವ್ರು ಐಸು ಇದನ್ನು ಮತ್ತೆ ಆ, ಇನ್ನೊಂದು ನಾಲ್ಕು ದಿವಸ ಇಟ್ಕೊಂಡ್ರು. ಸೊ ಅಲ್ಲಿ ಒಂದು ವಾರ ಇದ್ದ ನಂತರ ಅದಾದ್ಮೇಲೆ ಇಲ್ಲ ನಾವು ಇಲ್ಲ ಆಗಲ್ಲ ಅಂದರೆ ಬೆಂಗಳೂರು ಕರ್ಕೊಂಡು ಹೋಗ್ತೀವಿ ಅಂತ ಬೆಂಗಳೂರು ಶಿಫ್ಟ್ ಮಾಡೋ ಟೈಮಲ್ಲಿ ಅವ್ರದ್ದು ಸಾವಾಗಿದೆ. ಸೊ ಇದು ಇರುವಂಥ ಪರಿಸ್ಥಿತಿ. ಸೊ ಅದನ್ನು ಬಂದು ಅವರು ಸ್ಕ್ಯಾನಿಂಗ್ ಯಾಕೆ ಮಾಡಿ ಸಿ ಟಿ ಸ್ಕ್ಯಾನ್ ಯಾಕೆ ಫಸ್ಟ್ ಮಾಡಲಿಲ್ಲ ಅಂತೇಳಿ ಪ್ರಶ್ನೆ ಮಾಡ್ತಾಯಿದ್ರು. ಸಿ ಟಿ ಸ್ಕ್ಯಾನ್ ಮಾಡೋಕ್ಕೆ ಮುಂಚೆ ನಾವು ಸ್ಕ್ಯಾನಿಂಗ್ ಮಾಡಿ ನೋಡಿ ಅದ್ರ ನಂತರ ಸಿ ಟಿ ಸ್ಕ್ಯಾನ್ ಮಾಡಿದ್ದು ಉಂಟು.
ಸರ್, ಈಗ ಅವ್ರು ಹೇಳ್ತಾರೆ.
ಇಲ್ಲೇ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ವಿ. But I C U stay ಇನ್ನೂ, ಯಾಕಂದರೆ ಯಾವಾಗ ಆ, ನಾವು ಮತ್ಕೊಡೋ ಇಂಜೆಕ್ಷನ್ ಸ್ಟಾಪ್ ಮಾಡಿದ್ರು ಕೂಡ ಅವ್ರ ಚೇತರಿಕೆ ಕಂಡು ಬರಲಿಲ್ವೋ, ಆವಾಗ ಆ, ಇನ್ನೂ ಹೆಚ್ಚಿನ ದಿವಸ I C U ಬೇಕಾಗ್ತದೆ. ಹೆಚ್ಚಿನ ದಿವಸ ಅಂದರೆ ಎಷ್ಟು ಅಂತಂದ್ರು ಮೂರು ದಿವಸ ಬೇಕಾಗ್ಬೋದು ಅಥವಾ ಇನ್ನೊಂದು ಆ, ವಾರ ಕೂಡ ಬೇಕಾಗ್ಬೋದು. ಸೊ ಈಗ ಬೇರೆ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಕಿಡ್ನಿ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಹಾರ್ಟ್ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಶ್ವಾಸಕೋಶಕ್ಕೆ ನಾವು ವೆಂಟಿಲೇಟರ್ ಹಾಕಿದ್ವಿ. ಆ ವೆಂಟಿಲೇಟರ್ ತೆಗಿಬೇಕು ಅಂತಂದ್ರೆ ಅವರು ಸ್ವಲ್ಪ ಎಚ್ಚರಗೊಳ್ಬೇಕು. ಎಚ್ಚರ ಆಗ್ತಾ ಇಲ್ಲ, ಹಂಗಾಗಿ ಹೋಗಿ ಇದನ್ನ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿದ್ವಿ. ಹೇಳಿ ಅವ್ರಿಗೆ ಆ ಕಾಸ್ಟ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಆ ಆ ಒಂದು ಕಾರಣಕ್ಕೆ ಅವ್ರನ್ನ ಶಿಫ್ಟ್ ಮಾಡಿದ್ವಿ.
ಈ ಘಟನೆಯಿಂದಾಗಿ ಅಭಯ ಆಸ್ಪತ್ರೆಯ ವಿರುದ್ಧ ಕಾನೂನು ಕ್ರಮಕ್ಕೆ ಕುಟುಂಬಸ್ಥರು ಒತ್ತಾಯಿಸುತ್ತಿದ್ದಾರೆ. ಈ ದುರ್ಘಟನೆ ಖಾಸಗಿ ಆಸ್ಪತ್ರೆಗಳ ಚಿಕಿತ್ಸಾ ವ್ಯವಸ್ಥೆಯ ಮೇಲೆ ಹಲವು ಪ್ರಶ್ನೆಗಳನ್ನು ಎತ್ತಿದೆ. ರೋಗಿಗಳ ಜೀವದ ಜೊತೆಗೆ ಆಟವಾಡುವ ವೈದ್ಯರ ವಿರುದ್ಧ ಕಠಿಣ ಕ್ರಮಕ್ಕೆ ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ.
ಆಗ್ಲೇಬೇಕು, ರೀಕ್ವೆನ್ವೆಲ್ ಆಗ್ಲೇಬೇಕು, ಸರಿನಾ? ಎಲ್ಲ ಸರ್, ಅವೆಲ್ಲ ಬಿಡ್ರಿ, ನಾವ್ ಹೇಳೋದ್ ಕೇಳಿ ಸರ್.